ಅಲ್ಲ, ಅನಾಮಿಕ ಎಲ್ಲೆಲ್ಲಿ ತೋರಿಸಿ ಎಲ್ಲ ಕಡೆ ಎತ್ತಕ್ಕಾಗುತ್ತ ಹಂಗಾದ್ರೆ?
ಅವ್ನು ಪ್ರತಿ ದಿವಸ ಹೊಸ ಹೊಸ ತಗೊಂಡ್ಬರ್ತಾನೆ.
ಎಷ್ಟು ಗುಂಡಿ ತೆಗಿತೀರಿ? ಇವತ್ತು ಇನ್ನೊಬ್ಬ ಬಂದು ಹೇಳಿಕೆ ಕೊಡ್ತಾನೆ, ನಾಳೆ ನಂದೊಂದು ಗುಂಡಿ ಇದೆ ಅಂತ ತೆಗಿತಾ ಕೂರ್ತೀರ ನೀವು?
ಆಯ್ತು, ನೀವು ಝೀರೋ
ಅಲ್ಲ, ಬುಲ್ಡೋಸರ್ ಎಲ್ಲಿಂದ ತಂದ ಅನಾಮಿಕ?
ಸಭಾಧ್ಯಕ್ಷರೇ, ಯಾರು ಬಂದು ಹೇಳ್ತಾರೆ ಎನ್ನುವ ಕಾರಣಕ್ಕೆ ಎಷ್ಟು ಗುಂಡಿಗಳನ್ನು ಕೂಡ ತೆಗಿಲಿಕ್ಕಾಗಲ್ಲ.
ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಿಸಿ ವಿಶೇಷ ತನಿಖಾ ತಂಡ ತನ್ನ ತನಿಖೆಯನ್ನ ನಡೆಸ್ತಾ ಇದೆ. ಆ ತನಿಖೆ ಮುಗಿಯುವ ತನಕ ಎಲ್ಲರೂ ಸುಮ್ಮನಿರಬೇಕಾಗಿತ್ತು. ಆದರೆ ಯಾರೂ ಸುಮ್ಮನಾಗುವಂತೆ ಕಾಣ್ತಾ ಇಲ್ಲ. ಈ ಪರ ವಿರೋಧ ಗುಂಪುಗಳು ಹಾಗೆ ಸಾಮಾನ್ಯ ಜನರನ್ನು ಬಿಟ್ಬಿಡಿ, ನಮ್ಮ ರಾಜ್ಯದ ಶಾಸನಸಭೆಯಲ್ಲೂ ಕೂಡ ಯಾರೂ ಸುಮ್ಮನೆ ಕೂರ್ತಾ ಇಲ್ಲ. SIT ತನಿಖೆ ಬಗ್ಗೆ ವಿಧಾನಸಭೆಯಲ್ಲಿ ಅಪಸ್ವರಗಳು ಕೇಳಿಬಂದಿದೆ. ಇವತ್ತು ಧರ್ಮಸ್ಥಳ ಪ್ರಕರಣದ ಬಗ್ಗೆ SIT ತನಿಖೆ ಬಗ್ಗೆ ಅನಾವಶ್ಯಕ ಮಾತುಗಳು ವಿಧಾನಸಭೆಯಲ್ಲಿ ಕೇಳಿಬಂದಿವೆ.
ಎಷ್ಟು ಗುಂಡಿ ತೆಗಿತೀರಿ? ಇಲ್ಲಿಯ ತನಕ ಮೂಳೆ ಸಿಕ್ಕಿದೆಯಾ, ಮಣ್ಣು ಸಿಕ್ಕಿದ್ಯಾ? ಯಾರು ಬಂದು ಹೇಳ್ತಾರೆ ಎನ್ನುವ ಕಾರಣಕ್ಕೆ ಎಷ್ಟು ಗುಂಡಿಗಳನ್ನು ಕೂಡ ತೆಗಿಲಿಕ್ಕಾಗಲ್ಲ. ಇವತ್ತು ಇನ್ನೊಬ್ಬ ಬಂದು ಹೇಳಿಕೆ ಕೊಡ್ತಾನೆ, ನಾಳೆ ನಂದೊಂದು ಗುಂಡಿ ಇದೆ ಅಂತ ತೆಗಿತಾ ಕೂರ್ತೀರ ನೀವು?
ಆಯ್ತು, ನೀವು ಝೀರೋ
ಅಲ್ಲ, ಅನಾಮಿಕ ಎಲ್ಲೆಲ್ಲಿ ತೋರಿಸಿ ಎಲ್ಲ ಕಡೆ ಎತ್ತಕ್ಕಾಗುತ್ತ ಹಂಗಾದ್ರೆ?
ಅಷ್ಟಾದರೂ ಪರವಾಗಿರಲಿಲ್ಲ. SIT ತನಿಖೆ ನಡೀತಿರುವಾಗಲೇ ಆ ಬಗ್ಗೆ ಚರ್ಚೆ ಮಾಡೋಕೆ ವಿಧಾನಸಭೆ ಮುಂದಾಗಿದೆ. ನಾಳೆ ಕಲಾಪದಲ್ಲಿ ಚರ್ಚೆಗೆ ಅವಕಾಶ ನೀಡುವುದಾಗಿ ಸ್ಪೀಕರ್ ಖಾದರ್ ಸಭೆಗೆ ತಿಳಿಸಿದ್ದಾರೆ. ಪ್ರತಿಪಕ್ಷದವರು ಚರ್ಚೆಗೆ ಸಮಯ ಕೇಳಿದಕ್ಕೆ ಸ್ಪೀಕರ್ ಸಾಹೇಬರು ಅವಕಾಶ ಕೊಡುವುದಾಗಿ ತಿಳಿಸಿದ್ದಾರೆ.
ನೀವು ನಾಳೆ ಚರ್ಚೆಗೆ ಅವಕಾಶ ಕೇಳಿ, ಆ ಚರ್ಚೆಗೆ ಅವಕಾಶ ಮಾಡಿಕೊಡ್ತೇನೆ. ನೀವು ನಾಳೆ ಚರ್ಚೆಗೆ ಅವಕಾಶ ಕೇಳಿ, ಆ ಚರ್ಚೆಗೆ ಅವಕಾಶ ಮಾಡಿಕೊಡ್ತೇನೆ.
ಧರ್ಮಸ್ಥಳದಲ್ಲಿ SIT ತನಿಖೆ ನಡೆಯುವಾಗಲೇ ನಾಳೆ ವಿಧಾನಸಭೆಯಲ್ಲಿ ಈ ಬಗ್ಗೆ ಚರ್ಚೆ ನಡೆಯುತ್ತೆ. ನಿಜಕ್ಕೂ ಇದು ನಿಯಮಬಾಹಿರ. ಇಂತಹ ಚರ್ಚೆಗೆ ಸ್ಪೀಕರ್ ಸಾಹೇಬರು ಯಾಕೆ ಅವಕಾಶ ಕೊಟ್ಟರೋ ಗೊತ್ತಿಲ್ಲ. ಸಿಎಂ ಸಿದ್ದರಾಮಯ್ಯ ವಿರುದ್ಧದ ಮೂಡ ಪ್ರಕರಣದ ಬಗ್ಗೆ ವಿಪಕ್ಷ ಚರ್ಚೆಗೆ ಅವಕಾಶ ಕೇಳಿದಾಗ ಇದೇ ಸ್ಪೀಕರ್ ಅವರು ಅವಕಾಶವನ್ನು ಕೊಟ್ಟಿರಲಿಲ್ಲ. ಅದು ನ್ಯಾಯಾಲಯದ ಪರಿಧಿಯಲ್ಲಿರುವಾಗ, ತನಿಖೆಯ ಹಂತದಲ್ಲಿರುವಾಗ ಆ ಬಗ್ಗೆ ಚರ್ಚೆ ನಡೆಸಲು ಅವಕಾಶ ನೀಡಲು ಆಗೋದಿಲ್ಲ ಅಂತ ಅಂದು ಅವಕಾಶವನ್ನು ನಿರಾಕರಿಸಿದರು. ಅದು ಸರಿಯಾದ ಕ್ರಮವೇ ಆಗಿತ್ತು. ಒಂದು ವಿಚಾರದಲ್ಲಿ ತನಿಖೆ ನಡೆಯುವಾಗ ಅಥವಾ ನ್ಯಾಯಾಲಯದಲ್ಲಿ ವಿಚಾರಣೆ ನಡೆಯುತ್ತಿರಬೇಕಾದ್ರೆ ಆ ಬಗ್ಗೆ ವಿಧಾನಸಭೆಯಲ್ಲಿ ಚರ್ಚೆ ನಡೆಸಬಹುದು. ಶಾಸನ ರೂಪಿಸುವವರು ಆ ಬಗ್ಗೆ ಚರ್ಚೆ ನಡೆಸಿದರೆ ಆ ತನಿಖೆ ಅಥವಾ ವಿಚಾರಣೆ ಮೇಲೆ ಅದು ಪರಿಣಾಮ ಬೀರುತ್ತೆ ಎಂಬ ಕಾರಣಕ್ಕೆ ಅಂದು ಕೂಡ ಪ್ರಕರಣದ ಬಗ್ಗೆ ಚರ್ಚೆಗೆ ಅವಕಾಶ ಕೊಟ್ಟಿರಲಿಲ್ಲ. ಆದರೆ ಈಗ ಧರ್ಮಸ್ಥಳ ವಿಚಾರದಲ್ಲಿ ಚರ್ಚೆಗೆ ಅವಕಾಶ ನೀಡಲಾಗಿದೆ. ಇದು SIT ತನಿಖೆ ಮೇಲೆ ಪರಿಣಾಮ ಬೀರೋದಿಲ್ವೇ ಅನ್ನೋದು ನಮ್ಮ ಪ್ರಶ್ನೆ. ಖಂಡಿತವಾಗಿಯೂ ವಿಧಾನಸಭೆಯ ಚರ್ಚೆ SIT ತನಿಖೆ ಮೇಲೆ ಪ್ರಭಾವ ಬೀರುತ್ತೆ. SIT ಮೇಲೆ ಶಾಸಕರು ವ್ಯಕ್ತಪಡಿಸುವ ಅಭಿಪ್ರಾಯಗಳು, ಅವರ ಅಪಸ್ವರಗಳೆಲ್ಲ ತನಿಖೆ ಮೇಲೆ ಪರಿಣಾಮ ಬೀರುತ್ತೆ. ಒಂದು ವೇಳೆ ಇವರ ಚರ್ಚೆಗಳು ದೂರುದಾರನ ಪರವಾಗಿ ಅಥವಾ ಆರೋಪಿತರ ಪರವಾಗಿದೆ ಎಂಬಂತೆ ಬಿಂಬಿತವಾದರೂ ಅದು ತನಿಖೆ ಮೇಲೆ ದುಷ್ಪರಿಣಾಮವನ್ನು ಬೀರುವ ಸಾಧ್ಯತೆ ಇರುತ್ತೆ. ಅಂತಹ ಚರ್ಚೆಗಳು ನಾಳೆ ನಡೆಯುವ ಸಾಧ್ಯತೆ ಇದ್ದು ಆ ಚರ್ಚೆಗಳು SIT ಮೇಲೆ ದುಷ್ಪರಿಣಾಮವೂ ಬೀರಬಹುದು. ಹಾಗೆ SIT ಮೇಲೆ ಒತ್ತಡವೂ ಹೆಚ್ಚಾಗಬಹುದು. ಆದ್ದರಿಂದ ಆ ಚರ್ಚೆಗೆ ಅವಕಾಶ ನೀಡಬಾರದು. ಹೇಗೆ ಮೂಡ ಪ್ರಕರಣದ ಚರ್ಚೆಗೆ ಅಂದು ಅವಕಾಶ ನಿರಾಕರಿಸಲಾಗಿತ್ತು, ಅದೇ ರೀತಿ ಧರ್ಮಸ್ಥಳದ ಪ್ರಕರಣ ಮತ್ತು SIT ತನಿಖೆ ಬಗ್ಗೆ ಚರ್ಚೆಗೆ ಅವಕಾಶ ಕೊಡಬಾರ್ದಿತ್ತು. ಆದರೆ ಈಗ ಅವಕಾಶವನ್ನು ನೀಡಲಾಗಿದೆ. ನಿಯಮಕ್ಕೆ ವಿರುದ್ಧವಾಗಿ ನಡೆದುಕೊಳ್ಳಲಾಗಿದೆ. ಕೆಟ್ಟದಾದ ಒಂದು ಸಂಸದೀಯ ನಡವಳಿಕೆಗೆ ಅವಕಾಶ ಮಾಡಿಕೊಡಲಾಗಿದೆ. ಧರ್ಮಸ್ಥಳ ಪ್ರಕರಣದ ಬಗ್ಗೆ BJP ಯವರ ಚರ್ಚೆಗಳು ಹೇಗೆ ನಡೆಯಬಹುದು ಅಂತ ನಾವು ಊಹಿಸಬಹುದು. ಅದಕ್ಕೆ ತಕ್ಕಂತೆ ಇಂದು ಕೆಲ BJP ಶಾಸಕರು ಕಲಾಪದಲ್ಲಿ ಮಾತನಾಡಿದ್ದಾರೆ.
ಇಂದು ಶೂನ್ಯ ವೇಳೆಯಲ್ಲಿ ಈ ವಿಚಾರ ಪ್ರಸ್ತಾಪಿಸಿರುವ BJP ಶಾಸಕ ಸುನೀಲ್ ಕುಮಾರ್ ಮತ್ತು ಒಂದಷ್ಟು BJP ಶಾಸಕರು ತನಿಖೆಗೆ ಅಪಸ್ವರ ಎತ್ತುವ ರೀತಿಯಲ್ಲಿ ಮಾತನಾಡಿದ್ದಾರೆ. ಯಾರ್ಯಾರೋ ಬಂದು ಹೇಳ್ತಾರೆ ಅಂತ ಗುಂಡಿ ಅಗೆಯಲಾಗ್ತಿದೆ ಅಂತ BJP ಶಾಸಕರು ಖ್ಯಾತೆ ತೆಗೆದಿದ್ದಾರೆ. SIT ತನಿಖೆ ಇನ್ಯಾವುದೋ ದಿಕ್ಕಿಗೆ ಹೋಗ್ಬೋದು ಅಂತಾನೂ ಅವರು ಶಂಕೆ ವ್ಯಕ್ತಪಡಿಸಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರುವ ಗೃಹ ಸಚಿವರು SIT ವರದಿ ಬರೋ ತನಕ ಆ ಬಗ್ಗೆ ಏನು ಮಾತನಾಡೋಕೆ ಬರೋದಿಲ್ಲ ಎಂದಿದ್ದಾರೆ. ಆದರೆ BJP ಯವರು SIT ಮಧ್ಯಂತರ ವರದಿಗೆ ಪಟ್ಟು ಹಿಡಿದಿದ್ದಾರೆ, ಚರ್ಚೆಗೆ ಅವಕಾಶ ಕೇಳಿದ್ದಾರೆ. ಹಾಗಾಗಿ ನಾಳೆ ಧರ್ಮಸ್ಥಳ ಪ್ರಕರಣದ ಬಗ್ಗೆ ಕಲಾಪದಲ್ಲಿ ಚರ್ಚೆಗೆ ವಿಧಾನಸಭಾಧ್ಯಕ್ಷರು ಅವಕಾಶ ನೀಡಲು ಮುಂದಾಗಿದ್ದಾರೆ. ಇಲ್ಲೇ ಪ್ರಾಬ್ಲಮ್ ಆಗಿರೋದು. ಒಂದು ಗಂಭೀರ ಪ್ರಕರಣದ ಬಗ್ಗೆ ತನಿಖೆ ನಡೀತಿರುವಾಗ ಆ ಬಗ್ಗೆ ಅಧಿವೇಶನದಲ್ಲಿ ಚರ್ಚೆ ನಡೆಸುವುದು ನ್ಯಾಯಸಮ್ಮತ ಅಲ್ಲ. ಯಾಕಂದರೆ ವಿಧಾನಸಭೆಯಲ್ಲಿ ನಡೆಯುವ ಚರ್ಚೆಗಳು ತನಿಖೆಯ ಮೇಲೆ ಪ್ರಭಾವ ಅಥವಾ ಪರಿಣಾಮ ಇಲ್ಲವೇ ದುಷ್ಪರಿಣಾಮ ಬೀರುವ ಸಾಧ್ಯತೆಗಳು ಖಂಡಿತವಾಗಿಯೂ ಇದ್ದೇ ಇರುತ್ತೆ. ಹಾಗಾಗಿ ತನಿಖೆ ಹಂತದಲ್ಲಿರುವ ವಿಷಯಗಳನ್ನು, ನ್ಯಾಯಾಂಗದ ಪರಿಧಿಯಲ್ಲಿರುವ ವಿಷಯಗಳನ್ನು ಶಾಸನಸಭೆಯ ಕಲಾಪದಲ್ಲಿ ಚರ್ಚೆ ಮಾಡಬಾರ್ದು. ಇದು ನಿಯಮ ಕೂಡ. ಈ ನಿಯಮವನ್ನು ಮುರಿದು ಧರ್ಮಸ್ಥಳದ ಪ್ರಕರಣದ ಬಗ್ಗೆ ವಿಧಾನಸಭೆಯಲ್ಲಿ ಚರ್ಚೆ ಮಾಡೋದು ಸರಿಯಾದ ಕ್ರಮ ಅಲ್ಲ. ಮೇಲ್ನೋಟದಲ್ಲಿ ಕಂಡುಬರುವಂತೆ BJP ಯ ಶಾಸಕರಿಗೆ SIT ತನಿಖೆ ಬಗ್ಗೆ ಸಹಮತ ಇಲ್ಲ. ಅವರು ಬಾಯಿ ಮಾತಿಗೆ ಸ್ವಾಗತ ಮಾಡ್ತೀವಿ ಅಂತ ಹೇಳಿದ್ರು SIT ತನಿಖೆಯನ್ನು ಅವರು ಒಂದು ಸಂಚು ಎಂಬಂತೆ ನೋಡ್ತಾ ಇದ್ದಾರೆ, ಅದನ್ನೊಂದು ಪಿತೂರಿ ಎಂಬಂತೆ ಕಾಣ್ತಾ ಇದ್ದಾರೆ. ಹಾಗಾಗಿ ಅವರು ನಾಜೂಕಾಗಿ ಮಾತಾಡ್ತಾ ಇದ್ದಾರೆ. SIT ತನಿಖೆಯನ್ನು ಸ್ವಾಗತ ಮಾಡ್ತೀವಿ ಅಂತ ಹೇಳ್ತಾನೆ ಅವರು ಕೊಂಕು ಮಾತುಗಳನ್ನು ಆಡ್ತಾ ಇದ್ದಾರೆ. ಅದೇ ರೀತಿ ನಾಳೆಯ ಚರ್ಚೆಯಲ್ಲೂ ಅವರು ಅನಾವಶ್ಯಕ ಮಾತುಗಳನ್ನು ಆಡೋ ಸಾಧ್ಯತೆ ಇದೆ. ಹೀಗೆ ನಡೆಯುವ ಚರ್ಚೆಗಳು SIT ತನಿಖೆಯ ಮೇಲೆ ದುಷ್ಪರಿಣಾಮ ಬೀರುವ ಸಾಧ್ಯತೆ ಇದೆ. ವಿಧಾನಸಭೆಯಲ್ಲಿ ನಡೆಯುವ ಚರ್ಚೆಗಳ ಪ್ರಭಾವದಿಂದ SIT ತನಿಖೆ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀಳುವ ಸಾಧ್ಯತೆಗಳು ಇರುತ್ತೆ. SIT ಮೇಲೆ ಶಾಸಕರ ಮಾತಿನ ಒತ್ತಡವೂ ಬೀಳುವ ಸಾಧ್ಯತೆ ಇರುತ್ತೆ. ಅದರಿಂದ ನಾಳೆಯ ಚರ್ಚೆಗೆ ಅವಕಾಶ ಕೊಡದೇ ಇರೋದೇ ಉತ್ತಮ.